ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ಡಾವ್ ಥಿಯರಿದು ಆರು ರೂಲ್ಗಳ ಬಗ್ಗೆ ಕಲಿಯೋಣ ನೋಡ್ರಿ. ವೀಕ್ಷಕರೇ, ಇವು ಆರು ರೂಲ್ಗಳು ಭಾಳ ಇಂಪಾರ್ಟೆಂಟ್. ನೀವು ಒಬ್ರು ಇನ್ವೆಸ್ಟರ್ ಇರ್ರಿ ಅಥವಾ ಟ್ರೇಡರ್ ಇರ್ರಿ, ಸ್ಟಾಕ್ ಮಾರ್ಕೆಟ್ನಾಗ ಈ ಥರನೂ ವೀಕ್ಷಕರೇ ಆಗ್ಬೋದೇನಂತ ನಿಮಗೆ ಇದ್ರಲ್ಲೇ ಗುರ್ತಾಗ್ತೈತಿ. ಅಣ್ಣ, ನೀವು ಆ ರೂಲ್ಗಳನ್ನು ಒಟ್ಟ ಮಿಸ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ಮತ್ತು ಈ ವಿಡಿಯೋ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ. ನೋಡ್ಬೋದಾ, Dow theory ಯಾರು ಕಂಡು ಹಿಡಿದ್ರ ಅಂದ್ರೆ ವೀಕ್ಷಕರೇ, ಚಾರ್ಲ್ಸ್ ಡಾವ್. ಚಾರ್ಲ್ಸ್ ಡಾವ್ ವೀಕ್ಷಕರೇ, ನೀವು ಡಾವ್ ಜೋನ್ಸ್ ಅಂತ ಅಮೇರಿಕಾದ ಇಂಡೆಕ್ಸ್ ಕೇರ್ಬೋದು, ಯು ಎಸ್ ಎದ. ನೀವು ಮುಂಜಾನೆ ಅದನ್ನ ನೋಡ್ತಿರ್ಬೋದು, ಡಾವ್ ಜೋನ್ಸ್ ಇವತ್ತು ಎಷ್ಟು ಏರಿತ ಎಷ್ಟು ಬಿತ್ತಂತ. ವೀಕ್ಷಕರೇ, ಡಾವ್ ಜೋನ್ಸ್ದ ಹೆಸರುನು ಇವ್ರದ್ದು ಹೆಸರ್ಲೇನ ಬಿದ್ದೈತಿ, ಚಾರ್ಲ್ಸ್ ಡಾವ್ದಿಂದ. ಚಾರ್ಲ್ಸ್ ಡಾವ್ದ ಒಬ್ಬರ ಫ್ರೆಂಡ್ ಇದ್ರ, ಅವ್ರದ್ದು ಹೆಸರು ನಂಗೆ ಗೊತ್ತಿಲ್ಲ, ಬಟ್ ಅವ್ರದ್ದು ಜೋನ್ಸ್ ಅಂತ ಸರ್ನೇಮ್ ಇತ್ತು. ಡಾವ್ ಮತ್ತು ಜೋನ್ಸ್ ಎರಡು ಕೂಡಿ ಡಾವ್ ಜೋನ್ಸ್ ಅಂತ ಇಂಡೆಕ್ಸ್ ಆತ್ ವೀಕ್ಷಕರೇ. ಈಗ ನೋಡಿರ್ಬೋದು, ಯು ಎಸ್ನಾಗ ಟ್ರೇಡ್ ಆಗತೈತಿ. ಇವ್ರನ್ನ ವೀಕ್ಷಕರೇ ಡಾವ್ ಥಿಯರಿಯನ್ನ ಕಂಡು ಹಿಡಿದ್ರ. ಈ ಡಾವ್ ಥಿಯರಿನಾಗ ಮೇನ್ ಇಂಪಾರ್ಟೆಂಟ್ ಆರು ರೂಲ್ಗಳು ಇದಾವ. ಈ ಆರು ರೂಲ್ಗಳ ಬಗ್ಗೆ ಕಲಿಯೋನು. ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಆರು ರೂಲ್ನಾಗ ಒಂದನೇ ರೂಲ್ ಏನಂತ ತಿಳ್ಕೊರಿ. ಒಂದನೇ rule, market discounts all the news ಅಂತಂದ್ರೆ ಏನಂತ ಈಗ ಡೀಟೇಲ್ದಾಗ ಹೇಳ್ತೇನೆ, ತಿಳ್ಕೊರಿ ಈಸಿ ವೇನಾಗ. ವೀಕ್ಷಕರೇ, ಯಾವುದು ಸ್ಟಾಕ್ದ ಈ ಕ್ಯೂ ತ್ರೀ ರಿಸಲ್ಟ್ ಬರತ್ತಾವ. ಈಗ ಕ್ಯೂ ತ್ರೀ ರಿಸಲ್ಟ್ ಯಾವುದು ಸ್ಟಾಕ್ ನಿಮಗೆ ಚಲೋ ಬರ್ತೈತಿ ಅಂತ ಅನಿಸಿತ್ತ, ಮತ್ತು ಆ ರಿಸಲ್ಟ್ ದಿನ ಆ ಸ್ಟಾಕ್ದ ಕ್ಯೂ ತ್ರೀ ರಿಸಲ್ಟ್ ಚಲೋನ ಬಂತ, ಬಟ್ ಆ ಸ್ಟಾಕ್ ನೋಡಿರ್ಬೋದ ಗ್ಯಾಪ್ ಅಪ್ ಓಪನ್ ಆಗಿ ಆ ದಿನ ಬೀಳಾಕ ಸ್ಟಾರ್ಟ್ ಆಗ್ತೈತಿ. ನಿಮಗೆ ಏನು ಅನುಮಾನ ಇತ್ತ ಅದಾತ, ಚಲೋ ಬರ್ತೈತಿ ರಿಸಲ್ಟ್ ಈ ಸ್ಟಾಕದ ಅಂತ ಅನುಮಾನ ಇತ್ತ, ಮತ್ತು ರಿಸಲ್ಟ್ ದಿನ ಆ ಸ್ಟಾಕದ ರಿಸಲ್ಟು ಚಲೋ ಬಂತ, ಗ್ಯಾಪ್ ಅಪ್ ಓಪನ್ ಆಗಿ ಬೀಳಾಕ ಸ್ಟಾರ್ಟ್ ಆತ, ಇರಲಿಲ್ಲ. ಯಾಕೆ ಹಿಂಗಾತಂತಂದ್ರೆ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ಗೆ ಮೊದ್ಲ ಗುರ್ತಾಗ್ತೈತಿ ಏನಾಗೋದೈತಂತ. ಈಗ ಈ ಸ್ಟಾಕ್ ಕ್ಯೂ ತ್ರೀ ರಿಸಲ್ಟ್ ಚಲೋ ಬರೋದೈತಂತಂದ್ರೆ ಬರೋಕ್ಕಿಂತ ಮೊದಲ ಸ್ಟಾಕ್ ಏರಿರ್ತೈತಿ, ಬರಾನೇ ಇರಂಗಿಲ್ಲ. ಈ ಎಕ್ಸಾಂಪಲ್ ತಿಳ್ಕೊಬೋದು ವೀಕ್ಷಕರೇ, ನೀವು ನೋಡಿರ್ಬೋದ ಬಿ ಜೆ ಪಿ ಗೌರ್ಮೆಂಟ್ ಬರ್ತೈತಂತ ಮಾರ್ಕೆಟ್ ಗುರ್ತಾಗಣ ಮಾರ್ಕೆಟ್ ಆಲ್ರೆಡಿ ಏರ್ಬಿಟ್ಟಿತ್ತು, ರಿಸಲ್ಟ್ ದಿನ ಮಾರ್ಕೆಟ್ ಬಿತ್ತ ವೀಕ್ಷಕರೇ. ವೀಕ್ಷಕರೇ, ಮಾರ್ಕೆಟ್ಗೆ ಮೊದ್ಲ ಗುರ್ತಾಗ್ತೈತಿ ಏನಾಗೋದೈತಿ ಅಂತ ನ್ಯೂಸ್. ಅದು ನಿಮ್ದು ತಲೆಯಾಗಿರ್ಲಿ. ಇನ್ಸೈಡ್ ನ್ಯೂಸ್ಗಳು ಬರ್ತಿರ್ತಾವ, ದೊಡ್ಡ ದೊಡ್ಡ ಮಂದಿಗೆ ಇನ್ಸೈಡ್ ನ್ಯೂಸ್ ಬರೋಣ ಅವ್ರು ಮೊದ್ಲ ಬಾಯಿಂಗ್ ಚಾಲು ಮಾಡ್ತಾರೆ ವೀಕ್ಷಕರೇ. ಅದು ನಮಗೆ ನ್ಯೂಸ್ನಾಗ ಕಂಡು ಬರಂಗಿಲ್ಲ, ಅದು ನಮಗೆ ಚಾರ್ಟ್ನಾಗ ಕಂಡು ಬರ್ತೈತಿ. ಅಣ್ಣಾನ ವೀಕ್ಷಕರೇ, ಯಾವಾಗನೂ ನಿಮಗೆ ಯಾವುದ್ರ ನ್ಯೂಸ್ ಬಂತಂದ್ರೆ ನೀವು ಸ್ಟಾಕನ್ನು ಬಾಯ್ ಮಾಡೋದಿಲ್ಲ, ಯಾಕಂದ್ರೆ ಆ ನ್ಯೂಸ್ಗಿಂತ ಮೊದಲನ ಸ್ಟಾಕ್ ಏರಿರ್ತೈತಿ ಅಥವಾ ಬಿದ್ದಿರ್ತೈತಿ. ತಿಳಿತ್ರಿ ವೀಕ್ಷಕರೇ, ಅದು ನಿಮ್ದು ತಿಳಿಯಾಗಿರಲಿ. ಒಂದನೇ ಪಾಯಿಂಟ್ ಏನಂತ ಇನ್ನೊಂದ್ಸಲ ತಿಳ್ಕೊರಿ ಅಥವಾ ಬರ್ಕೋರಿ, ಭಾಳ ಇಂಪಾರ್ಟೆಂಟ್ ಪಾಯಿಂಟ್ ಐತಿ. Market discounts all the news. ವೀಕ್ಷಕರೇ, ಎರಡನೇದು ಏನು ರೂಲ್ ಅಂತ ಈಗ ನಾವು ತಿಳ್ಕೊಳ್ಳೋಣ. ಎರಡನೇ ರೂಲ್ ಏನಂತಂದ್ರೆ ವೀಕ್ಷಕರೇ, market works in three trends. Market ಮೂರು ಟ್ರೆಂಡ್ನಾಗ ವರ್ಕ್ ಆಗ್ತೈತಿ. ಆಲ್ಮೋಸ್ಟ್ ಎಲ್ಲರಿಗೂ ಗುರ್ತಾ ಇರ್ಬೋದು, ನೀವು ಹೊಸವಾಗಿದ್ರೂ ಹೇಳ್ತೀನಿ ನೋಡ್ರಿ ಯಾವ್ಯಾವ ಟ್ರೆಂಡ್ ಅಂತ. ಒಂದನೇದು ಅಪ್ ಟ್ರೆಂಡ್. ವೀಕ್ಷಕರೇ, ಮಾರ್ಕೆಟ್ ಯಾವಾಗೂ ನೀವು ನೋಡಿರ್ಬೋದು ಈ ಥರ ಒಮ್ಮೆ ಮ್ಯಾಗ ಇರಂಗಿಲ್ಲ, ಒಮ್ಮೆ ಹಿಂಗೆ ಸಡನ್ಲಿ ಮ್ಯಾಗ ಇರಂಗಿಲ್ಲ. ಮಾರ್ಕೆಟ್ ಹೆಂಗೆ ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ, ಏರ್ತೈತಿ. ವೀಕ್ಷಕರೇ, ಈ ಥರ ಏರೋದ ಬೀಳೋದ ಏರೋದ ಬೀಳೋದ ಮಾಡ್ಕೊಂಡು ಮ್ಯಾಗ ಹೋಗ್ತೈತಲ್ಲ ರೀ, ಇದಕ್ಕೆ ನಾವು ಅಪ್ ಟ್ರೆಂಡ್ ಅಂತೇವೆ. ಇದಕ್ಕೆ ಏನಂತೇವೆ ಅಂದ್ರೆ ನಾವು ಹೈಯರ್ ಹೈ ಮತ್ತು ಹೈಯರ್ ಲೋ.
ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂಡು ಮ್ಯಾಗ ಏನ್ರಿ ಸ್ಟಾಕ್ ಹೋತಂದ್ರೆ ಈಗ ಅಪ್ ಟ್ರೆಂಡ್ನಾಗ ಐತೆ ಅಂತ ಅಂತೀವಿ. ವೀಕ್ಷಕರೇ, ಇದ್ರ ಬಗ್ಗೆ ಡಿಟೇಲ್ದಾಗ ಹೇಳಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ನಾ ಹಿಂದಿನ ವೀಡಿಯೋಗಳ್ನಾಗೆಲ್ಲ ಕಲ್ಸೇನಿ. ನಾ ನಿಮಗೆ ಕೆಳಗೆ ಒಂದು ಲಿಂಕ್ ಕೊಟ್ಟಿರ್ತೇನೆ ನನ್ನ ಪ್ಲೇಲಿಸ್ಟ್ ಅದ, ಆ basic to advance stock market classes ಅಂತ, ಅದನ್ನು ನೋಡ್ರಿ. ಹತ್ರ ನಾ ಬೇಸಿಕ್ದಿಂದ ಎಲ್ಲ ಕವರ್ ಮಾಡೀನಿ. ಟ್ರೆಂಡ್ ಅಂದ್ರೆ ಏನು, ಕ್ಯಾಂಡಲ್ ಸ್ಟಿಕ್ ಅಂದ್ರೆ ಏನು, ಅವೆಲ್ಲನೂ ಹೋಗಿ ನೋಡ್ರಿ, ಎಲ್ಲ ಫ್ರೀನ ಇದ್ದಾವೆ ವೀಕ್ಷಕರೇ. ಸ್ಟಾಕ್ ಮಾರ್ಕೆಟ್ನ ಎರಡನೇ ಟ್ರೆಂಡ್ ಯಾವ್ದು ಅಂತಂದ್ರೆ ಡೌನ್ ಟ್ರೆಂಡ್. ಡೌನ್ ಟ್ರೆಂಡ್ ಯಾವಾಗನೂ ಈ ಥರ ಕೆಳಗೆ ಬರ್ತೈತಿ. ಸ್ಟಾಕ್ ಮಾರ್ಕೆಟ್ ಯಾವಾಗನೂ ಬೀಳ್ಬೇಕಂದ್ರೆ ಒಮ್ಮೆ ಸಡನ್ಲಿ ಬಿಡಂಗಿಲ್ಲ, ಬೀಳ್ತೈತಿ ಏರ್ತೈತಿ, ಬೀಳ್ತೈತಿ ಏರ್ತೈತಿ, ಬೀಳ್ತೈತಿ ಏರ್ತೈತಿ. ಏನು ಬೀಳ್ತೈತಿ ಏರ್ತೈತಿ ಬೀಳ್ತೈತಿ ಏರ್ತೈತಲ್ಲ ರೀ, ಇದಕ್ಕೆ ನಾವು ಡೌನ್ ಟ್ರೆಂಡ್ ಅಂತೀವಿ. ಇದಕ್ಕೆ ನಾವು ಟೆಕ್ನಿಕಲಿ ಭಾಷೆನಾಗ ನೋಡ್ರ ಲೋವರ್ ಹೈ ಮತ್ತು ಲೋವರ್ ಲೋ ಮಾಡ್ಕೊಂಡ ಕೆಳಗೆ ಬರತೈತಿ. ಲೋವರ್ ಹೈ ಮತ್ತು ಲೋವರ್ ಲೋ ಮಾಡ್ಕೊಂಡು ಕೆಳಗೆ ಬರತೈತಿ ಅಂತ ನಮಗೆ ಗುರ್ತಾತಂದ್ರೆ ಇದು ಡೌನ್ ಟ್ರೆಂಡ್ನಾಗ ಐತೆ ಅಂತೀವಿ. ಮತ್ತು ಮೂರನೇ ಟ್ರೆಂಡ್ ಯಾವ್ದು ಅಂತಂದ್ರೆ side way trend. Side way trend ಏನೂ ಇಲ್ಲ ವೀಕ್ಷಕರೇ, ಒಂದು ರೇಂಜ್ನಾಗ high low high low high low ಮಾಡ್ಕೊಂಡು ಒಂದೇ ರೇಂಜಿನಾಗ ಮೂವ್ ಆಗ್ತೈತಿ, ಇದಕ್ಕೆ ಸೈಡ್ ವೇ ಟ್ರೆಂಡ್ ಅಂತೀವಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ನಾಲೆಜ್ ಇದ್ರೆ ಇದು ಗುರ್ತಿರ್ತೈತಿ. ಗುರ್ತಿರ್ಲಿಲ್ಲ ಅಂದ್ರೂ ನನ್ನ ಹಿಂದಿನ ವೀಡಿಯೋಗಳೆಲ್ಲ ನೋಡ್ರಿ, ಪ್ಲೇಲಿಸ್ಟ್ನಾಗ ನಾ ಕೊಟ್ಟೇನ ಅಂತ ಹೇಳಿ ಆ ಥರ ನಿಮಗೆಲ್ಲ ಕ್ಲಿಯರ್ ಆಗಿಬಿಡ್ತೈತಿ ಬೇಸಿಕ್. ವೀಕ್ಷಕರೇ, ಈಗ ಡೌ ಥಿಯರಿನಾಗ ಮತ್ತೊಂದು ಹೇಳ್ಯಾರ. ಈಗೇನು ಅಪ್ ಟ್ರೆಂಡ್ ಅಂತ ಅನ್ನಿಲ್ಲ ರೀ, ಅಪ್ ಟ್ರೆಂಡ್ನಾಗನು ಮತ್ತು ಮೂರು ಥರದ ವಿಧಗಳು ಇರ್ತಾವ ಅಂತ ಹೇಳ್ಯಾರ. ಇದ್ರಾಗನ ಮತ್ತು ಡೆಪ್ತ್ನಾಗ ಹೋಗ್ಯಾರ ಡೌ ಥಿಯರಿನಾಗ. ವೀಕ್ಷಕರೇ ನೋಡ್ಬೋದಾ, ಅಪ್ ಟ್ರೆಂಡ್ನಾಗ ಮತ್ತು ಮೂರು ಥರದ್ದು ಫೇಸ್ ಇರ್ತಾವ. ಅವಕ್ಕೇನಂತೇವ ಅಂತಂದ್ರೆ ನಾವು ಒಂದನೇ ಫೇಸಿಗೆ ಪ್ರೈಮರಿ ಫೇಸ್, ಎರಡನೇದಕ್ಕೆ ಸೆಕೆಂಡ್ರಿ ಫೇಸ್, ಮೂರನೇದಕ್ಕೆ ಮೈನರ್ ಫೇಸ್. ಇವತ್ತಕ್ಕೆ ಒನ್ ಬೈ ಒನ್ ಕಲಿಯೋನು ನೋಡ್ರಿ ವೀಕ್ಷಕರೇ. ಅಪ್ ಟ್ರೆಂಡ್ನಾಗ ಏನ್ರಿ ಪ್ರೈಮರಿ ಫೇಸ್ ಇತ್ತಂದ್ರೆ ಏನಂತ ತಿಳ್ಕೊರಿ ಈಗ ಹೇಳ್ತೇನೆ ವೀಕ್ಷಕರೇ. ಒಂದು ಮಂತ್ ಚಾರ್ಟ್ನಾಗ ನೀವು ಎಕ್ಸಾಂಪಲ್ ತಗೋರಿ ನಿಫ್ಟಿದ, ಒಂದು ತಿಂಗಳ ಚಾರ್ಟ್ನಾಗ ಮಾರ್ಕೆಟ್ ಏರಾತೈತಂತ ನಿಮಗೆ ಕಂಡು ಬರ್ತೈತಿ, ಅಪ್ ಟ್ರೆಂಡ್ನಾಗ ಐತಂತ ನಿಮಗೆ ಕಂಡು ಬರ್ತೈತಿ. ಮತ್ತು ವೀಕ್ಷಕರೇ, ಅದ ಸೇಮ್ ನೀವು ಒನ್ ಡೇ ಚಾರ್ಟ್ನಾಗ ಹೋಗಿ ನೋಡ್ತೀರಿ, ಒನ್ ಡೇ ಚಾರ್ಟ್ನಾಗು ನಿಮ್ಗೆ ಮಾರ್ಕೆಟ್ ಅಪ್ ಟ್ರೆಂಡ್ನಾಗನ ಐತೆ ಅಂತ ನಿಮಗೆ ಗೊತ್ತಾಗ್ತೈತಿ. ಹಿಂಗೇನ್ರ ವೀಕ್ಷಕರು ಇತ್ತಂತಂದ್ರೆ ಅದಕ್ಕೆ ನಾವು ಪ್ರೈಮರಿ ಫೇಸ್ ಅಂತೀವಿ. ದೊಡ್ಡ ಟೈಮ್ ಫ್ರೇಮ್ನಾಗೂ ಮಾರ್ಕೆಟ್ ಅಪ್ ಟ್ರೆಂಡೇ ಇರ್ತೈತಿ, ಸಣ್ಣ ಟೈಮ್ ಫ್ರೇಮ್ನಾಗೂ ಮಾರ್ಕೆಟ್ ಅಪ್ ಟ್ರೆಂಡ್ನಾಗನ ಇರ್ತೈತಿ. ಅವಾಗ ಏನಂತೇವಂದ್ರೆ ಇದು ಪ್ರೈಮರಿ ಫೇಸ್ನಾಗ ಐತಿ ನಮ್ಮ ಮಾರ್ಕೆಟ್ ಅಂತ ಅಂತೇವಿ. ತೀತ್ರಿ. ಈಗ ಬರ್ರಿ ವೀಕ್ಷಕರೇ, ಸೆಕೆಂಡ್ರಿ ಫೇಸ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಸೆಕೆಂಡ್ರಿ ಫೇಸ್ ಅಂತಂದ್ರೆ ವೀಕ್ಷಕರೇ, ಮಾರ್ಕೆಟ್ ಅಪ್ ಟ್ರೆಂಡ್ನಾಗನ ಇರ್ತೈತಿ, ಮಾರ್ಕೆಟ್ ಅಪ್ ಟ್ರೆಂಡ್ನಾಗನ ಇರ್ತೈತಿ. ಬಟ್ ವೀಕ್ಷಕರೇ ನೀವು ನೋಡಿರ್ಬೋದ, ಮಾರ್ಕೆಟ್ ನಿಮ್ಗೆ ಹೇಳಿನಿ ಒಂದ ಟೈಮ್ ಈ ಥರ ಇರಂಗಿಲ್ಲ, ಸಡನ್ಲಿ ಒಮ್ಮೆ ಈ ಥರ ಹಿಂಗೆ ಒಮ್ಮೆ ಇರಂಗಿಲ್ಲ, ಏರ್ತೈತಿ ಬೀಳ್ತೈತಿ ಏರ್ತೈತಿ ಬೀಳ್ತೈತಿ ಅನ್ನಿಲ್ಲ ರೀ. ಇದೇನು ಏರ್ತೈತಿ ಬೀಳ್ತೈತಿ ಇದಕ್ಕೆ ಸೆಕೆಂಡ್ರಿ ಫೇಸ್ ಅಂತೀವಿ. ಇನ್ನೊಂದ್ಸಲ ನಾ ಡ್ರಾಯಿಂಗ್ ಮಾಡಿ ತೋರಿಸ್ತೇನೆ ನೋಡ್ರಿ. ಮಾರ್ಕೆಟ್ ಏರಿತ ಬಿತ್ತ ಏರಿತ ಬಿತ್ತ ಏರಿತ ಬಿತ್ತ ಏರಿತ. ವೀಕ್ಷಕರೇ, ಈಗ ಮಾರ್ಕೆಟ್ ಏರಾತೈತೆ ಅಂತಂದ್ರೆ ಅಪ್ ಟ್ರೆಂಡ್ನಾಗ ಐತಂತೇವಿ, ಬುಲ್ಲಿಶ್ ಐತಂತೀವಿ. ಮತ್ತು ಇದೇನು ಬೀಳ್ತೈತ್ಲ ರೀ, ಇದಕ್ಕೆ ನಾವು ಸ್ವಲ್ಪ ಬೀಳತೈತಿ ಅಂತೀವಿ. ಅದಕ್ಕೆ ಒಮ್ಮೆ ನಾವು ಬೇರಿಶ್ ಅನ್ನಂಗಿಲ್ಲ, ಈಗ ಇದಕ್ಕೆ ಸೆಕೆಂಡ್ರಿ ಫೇಸ್ನಾಗ ಐತಿ ಅಂತೀವಿ. ಅಂದ್ರೆ ಎಕ್ಸಾಂಪಲ್ ತಿಳ್ಕೊಬೋದ, ಮಾರ್ಕೆಟ್ ಲಾಂಗ್ ಟರ್ಮ್ನಾಗ ಅಪ್ ಟ್ರೆಂಡನ್ನೇ ಇರ್ತೈತಿ, ಬಟ್ ಶಾರ್ಟ್ ಟರ್ಮ್ನಾಗ ಸ್ವಲ್ಪ ಬೀಳ್ತಿರ್ತೈತಿ. ಆ ಶಾರ್ಟ್ ಟರ್ಮ್ನಾಗ ಬೀಳೋದಕ್ಕೆ ನಾವು ಈಗ ಮಾರ್ಕೆಟ್ ಬೇರಿಶ್ ಹೋಗೈತೆ ಅಂತ ಅನ್ನಂಗಿಲ್ಲ. ಅದಕ್ಕೆ ನಾವೇನಂತೇವೆ ಅಂದ್ರೆ ಈಗ ಸೆಕೆಂಡ್ರಿ ಫೇಸ್ನಾಗ ಐತಿ.
ಅಂತೀವಿ. ಇದು ನಿಮ್ದು ತಲೆಗಿರಲಿ. ಮತ್ತು ವೀಕ್ಷಕರೇ, ಮತ್ತೊಂದು ಯಾವ್ದಂತಂದ್ರೆ ಮೈನರ್ ಫೇಸ್. ಮೈನರ್ ಫೇಸ್ ವೀಕ್ಷಕರೇ ಹೆಂಗಂತಂದ್ರೆ ಮಾರ್ಕೆಟ್ ಇದು ಭಾಳ ವಲ್ಟ್ಯಾಲಿಟಿ ಇರ್ತೈತಿ. ವಲ್ಟೈಲ್ ಮಾರ್ಕೆಟ್ ಐತಂತೆ, ವಲ್ಟೈಲ್ ಮಾರ್ಕೆಟ್ ಐತಂತೇವೆ ನಾವು ಭಾಳ ಸಲ ಅಂತೇವ್ರಿ, ಎಲ್ಲ ಯೂಟ್ಯೂಬರ್ಸ್ ಆಗಲಿ ನ್ಯೂಸ್ ಚಾನಲ್ನಾಗ ಇರಲಿ. ವಲ್ಟೈಲ್ ಮಾರ್ಕೆಟ್ ವೀಕ್ಷಕರೇ ಇದು ಮೈನರ್ ಫೇಸ್ನಾಗನೇ ಇರ್ತೈತಿ. ಮೈನರ್ ಫೇಸ್ನಾಗ ಒಮ್ಮೆ ಮ್ಯಾಗ ಹೋಗ್ತೈತಿ ಸ್ಟಾಕ್ ಮಾರ್ಕೆಟ್, ಒಮ್ಮೆ ಕೆಳಗೆ ಬರ್ತೈತಿ ಶಾರ್ಟ್ ಟರ್ಮ್ನಾಗ ವೀಕ್ಷಕರೇ. ಅನಾನ ವೀಕ್ಷಕರೇ ಮೈನರ್ ಫೇಸ್ದಿಂದ ಯಾವಾಗೂ ದೂರ ಇರ್ಬೇಕು. ಈ ಮೈನರ್ ಫೇಸ್ನಾಗನ ಹೆಚ್ಚು ಟ್ರೇಡರ್ಸ್ದ ಸ್ಟಾಪ್ ಲಾಸ್ ಹಿಟ್ ಆಗ್ತಾವ. ನಿಮಗೆ ಗುರ್ತೈತಿ ಸ್ಟಾಕ್ ಮಾರ್ಕೆಟಿಗೆ ಅಪ್ ಟ್ರೆಂಡ್ನಾಗ ಐತಿ ಅಂದ್ರೂ ಬಟ್ ಮೈನರ್ ಫೇಸ್ನಾಗ ಏನಾಗ್ತೈತೆ ಅಂದ್ರೆ ಒಮ್ಮೆ ಇರೋದ ಬೀಳೋದ, ಒಮ್ಮೆ ಇರೋದ ಬೀಳೋದಾಗ್ತೈತಿ. ಅನ್ನಾನ ಮೈನರ್ ಫೇಸ್ ಅಂತೀವಿ. ಮೈನರ್ ಫೇಸ್ ವೀಕ್ಷಕರೇ ಒನ್ ಅವರ್ ಒನ್ ಡೇ ಅಂತ ಅನ್ಬೋದು ಟೈಮ್ ಫ್ರೇಮ್ನಾಗ ಇರ್ತೈತಿ. ಮತ್ತು ಸೆಕೆಂಡ್ರಿ ಫೇಸ್ ಮತ್ತು ಪ್ರೈಮರಿ ಫೇಸ್ ಒನ್ ಡೇ ಚಾರ್ಟ್ನಾಗ ಅದು ನಮಗೆ ಕಂಡು ಬರ್ತೈತಿ ವೀಕ್ಷಕರೇ. ಇದು ನಿಮ್ದ ತಲೆಯಾಗಿರಲಿ. ತೇತ್ರಿ ಡೌನ್ ಟ್ರೆಂಡ್ನಾಗೂ ಸೇಮ್ ವೀಕ್ಷಕರೇ. ಈಗೇನು ಅಪ್ ಟ್ರೆಂಡ್ನಾಗ ಹೇಳಿನಿ ಅದ್ರದ್ದು ಉಲ್ಟಾ ಮಾಡ್ರೆ ನಿಮ್ಗೆ ಡೌನ್ ಟ್ರೆಂಡ್ ಬಗ್ಗೆ ಗೊತ್ತಾಗ್ತೈತಿ. ಎಲ್ಲದ್ರ ಬಗ್ಗೆ ಹೇಳ್ಕೊಂಡ್ ಕುಂತ್ರೆ ವಿಡಿಯೋ ಭಾಳ ದೊಡ್ಡದಾಗ್ತೈತಿ ವೀಕ್ಷಕರೇ. ಮತ್ತು ವೀಕ್ಷಕರೇ, ಮೂರನೇದು ರೂಲ್ ಏನಂತಂದ್ರೆ ಡೌ ಥಿಯರಿನಾಗಿಂದ ಮೂರನೇ ರೂಲ್ ಏನಂತಂದ್ರೆ every trend has three phases. ಪ್ರತಿ ಟ್ರೆಂಡ್ದಾಗ ಮೂರು ಫೇಸಸ್ ಇರ್ತಾವ. ಅವ್ ಯಾವ ಅಂತಂದ್ರೆ accumulation phase, public participant phase, panic phase. ವೀಕ್ಷಕರೇ, ಅಕಾಮುಲೇಷನ್ ಫೇಸ್ ಅಂದ್ರೆ ಏನಂತ ತಿಳ್ಕೊರಿ ವೀಕ್ಷಕರೇ. ನೀವು ನೋಡಿರ್ಬೋದ, ಇದಕ್ಕೆ ಏನು ಮಾಡ್ತೇನೆ ಅಂದ್ರೆ ನಾ ಡೈರೆಕ್ಟ್ ಚಾರ್ಟ್ನಾಗ ಹೋಗಿ ನಾ ತೋರಿಸ್ತೇನೆ, ಅಂದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ಹಾಂ ವೀಕ್ಷಕರೇ, ಈಗ ನೋಡ್ರಿ ವೀಕ್ಷಕರೇ, ನಾ ನಿಫ್ಟಿದ ಚಾರ್ಟ್ ಓಪನ್ ಮಾಡೀನಿ. One one month time frame ಐತಿ, ನೀವು ಯಾವ ಟೈಮ್ ಫ್ರೇಮ್ ಬೇಕಾದ್ರೂ ನೋಡ್ಬೋದಾ ವೀಕ್ಷಕರೇ. ಇಲ್ಲಿ ನೋಡ್ಬೋದಾ ಅಕಾಮುಲೇಷನ್ ಫೇಸ್ ಅಂತಂದ್ರೆ ಏನಂತಂದ್ರೆ ಮಾರ್ಕೆಟ್ ಸೈಡ್ ವೇ ಇರ್ತೈತಿ. ನೋಡ್ಬೋದು ವೀಕ್ಷಕರೇ, ಇಲ್ಲೇ ಮಾರ್ಕೆಟ್ ಒಂದು ರೇಂಜ್ನಾಗನ ಮೂವ್ ಆಗತೈತಿ. ಇದಕ್ಕೆ ಅಕಾಮುಲೇಷನ್ ಫೇಸ್ ಅಂತೀವಿ. ಯಾವಾಗಲೂ ವೀಕ್ಷಕರೇ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್, ಫಾರಿನ್ ಇನ್ವೆಸ್ಟರ್ಸ್ ಆಗಲಿ ಅಥವಾ ನಮ್ಮ ಡಿ ಐಸ್ ಆಗಲಿ ಎಚ್ ಎನ್ ಐಸ್ ಆಗಲಿ, ಎಲ್ಲ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇದು ಅಕಾಮುಲೇಷನ್ ಫೇಸ್ನಾಗ ತೋತಾರ. ಅಂತಂದ್ರೆ ಸೈಡ್ ವೇ ಇರ್ತೈತಿ ಮಾರ್ಕೆಟ್, ಅವಾಗ ತೋತಾರ ವೀಕ್ಷಕರೇ. ಇದ್ರಾಗ ಏನಾಗ್ತೈತೆ ಅಂದ್ರೆ ನಿಮಗೆ ಟೈಮನ್ನು ಭಾಳ ಸಿಗ್ತೈತಿ ಸ್ಟಾಕ್ಗಳನ್ನು ಬಾಯ್ ಮಾಡೋಕೆ. ತಿಂಗಳ ತಿಂಗಳ ಸ್ವಲ್ಪ ಸ್ವಲ್ಪ ರೊಕ್ಕ ಹಾಕಿ ನೀವು ಭಾಳ ಕ್ವಾಂಟಿಟಿಗಳನ್ನು ಬಾಯ್ ಮಾಡ್ಬೋದು ಈ ಝೋನ್ನಾಗ. ಮತ್ತು ವೀಕ್ಷಕರೇ, ಮಾರ್ಕೆಟ್ ಭಾಳ ಏರ್ತೂರಂಗಿಲ್ಲ ಬೀಳಂಗಿಲ್ಲ, ಒಂದೇ ರೇಂಜ್ನಾಗನೇ ಇರ್ತೈತಿ, ಅನಾನ ಹೆಚ್ಚು ಅಂಜಿಕೆನೂ ಇರಂಗಿಲ್ಲ ವೀಕ್ಷಕರೇ. ಇದಕ್ಕೆ ಅಕಾಮುಲೇಷನ್ ಫೇಸ್ ಅಂತೀವಿ. ಸೆಕೆಂಡ್ ಯಾವ್ದು ಫೇಸ್ ಅಂತಂದೆ ಅಂದ್ರೆ ವೀಕ್ಷಕರೇ public participant phase. Public participant phase ಅಂತಂದ್ರೆ ವೀಕ್ಷಕರೇ, ಈಗ ನೋಡಿರ್ಬೋದು, ಈಗ ಪಬ್ಲಿಕ್ ಪಾರ್ಟಿಸಿಪೆಂಟ್ ಫೇಸ್ ನಡ್ದೈತಿ. ಎಲ್ಲಿ ಹೋಗ್ತೀರಿ ಈಗ ಪೌನೇರ್ ಮನೆಗೆ ಹೋದ್ರಿ, ಏ ಮಾರ್ಕೆಟ್ ಭಾಳ ಚಲೋ ಐತ್ರಿಪ್ಪ ತೋರಿ, ಈಗ ನಿಫ್ಟಿ ಭಾಳ ಚಲೋ ಇರತೈತಿ, ಏನು ಈಗ ಹೋಗೇ ಬಿಡ್ತೈತಿ ಮ್ಯಾಗ, ಹಾಗೆಲ್ಲ. ಎಲ್ಲಿ ಕಿರಾಣಿ ಅಂಗಡಿ ಹೋದ್ರಿ, ಕಿರಾಣಿ ಅಂಗಡಿ ಅವ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗುರ್ತೈತೆ, ನನ್ನ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗುರ್ತೈತ್ರಿ, ಚಲೋ ಈಗ ಮಾರ್ಕೆಟ್ ಏರಾತೈತಿ, ಬುಲ್ಲಿಶ್ ಐತಿ, ತೋರಿ ತೋರಿ ಅಂತಾರೆ ವೀಕ್ಷಕರೇ. ಅದಕ್ಕೆ ಪಬ್ಲಿಕ್ ಪಾರ್ಟಿಸಿಪೆಂಟ್ ಅಂತೀವಿ. ಅಂತಂದ್ರೆ ಪಬ್ಲಿಕ್ ಹತ್ರಾಗ ಪಾರ್ಟಿಸಿಪೇಟ್ ಮಾಡ್ತಾರೆ ಸ್ಟಾಕ್ ಮಾರ್ಕೆಟ್ನಾಗ. ಪಬ್ಲಿಕ್ ಪಾರ್ಟಿಸಿಪೇಟ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರಿ ಅಂದ್ರೆ ವೀಕ್ಷಕರೇ, ಏನಿದು ಮಾರ್ಕೆಟ್ ಸೈಡ್ ವೇ ಐತ್ಲ ರೀ, ಝೋನ್ ತೋರ್ಸಿನಿ, ಅವಾಗ ಮಾರ್ಕೆಟ್ ಏರಾಕ್ ಸ್ಟಾರ್ಟ್ ಆಗ್ತೈತಿ. ಯಾಕಂದ್ರೆ ಭಾಳ ಮಂದಿ ಸ್ಟಾಕ್ ಮಾರ್ಕೆಟ್ನಾಗ ಬರಾಕ್ ಸ್ಟಾರ್ಟ್ ಆಗ್ತಾರೆ. ನೆಕ್ಸ್ಟ್ ವೀಕ್ಷಕರೇ ಏನಾಗ್ತೈತೆ ಅಂತಂದ್ರೆ ಪ್ಯಾನಿಕ್ ಫೇಸ್. ಪ್ಯಾನಿಕ್ ಫೇಸ್ನಾಗ ಏನಾಗ್ತೈತೆ ಅಂದ್ರೆ stock market all time high ಕಡೆ ಇದ್ರೂ ಮಂದಿ ಮತ್ತು ಸ್ಟಾಕ್ಗಳನ್ನು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ತಿಳಿತ್ರಿ ವೀಕ್ಷಕರೇ, ಪ್ಯಾನಿಕ್ ಫೇಸ್ ಹೆಂಗಿರ್ತೈತೆ ಅಂದ್ರೆ ಏನು ಬೇಕಾದ ಪರಿಸ್ಥಿತಿ ಇರಲಿ, ಮಾರ್ಕೆಟ್ ಏರಾತೈತೆ ಅಂತ ಗುರ್ತಾಗನ ಮಾರ್ಕೆಟ್ ಎಲ್ಲಿ ಐತಿ, ಏನು ವ್ಯಾಲ್ಯೂಯೇಷನ್ ಐತಿ ಏನೂ ನೋಡಂಗಿಲ್ಲ ಮಂದಿ, ರೊಕ್ಕ ಕಣ್ಣು ಮುಚ್ಚಿ ಹಾಕಾಕನ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಪ್ಯಾನಿಕ್ ಫೇಸ್ ಸ್ಟಾರ್ಟ್ ಆಗ್ತೈತಲ್ಲ ರೀ, ನಿಮ್ಗೆ ಗೊತ್ತಾಗ್ತೈತಿ ಯಾರು ಬೇಕಾದವ್ರು ಬಂದು ಸ್ಟಾಕ್ ಮಾರ್ಕೆಟ್ನಾಗ ಸ್ಟಾಕ್ಗಳು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಹೆಂಗೆ ಸಿಕ್ಕಂಗೆ ಎಷ್ಟೈತೆ ರೊಕ್ಕ ಎಲ್ಲ ಈಗ ಸೇವಿಂಗ್ ಅಕೌಂಟ್ನಾಗ ಎಷ್ಟೈತೆ ಎಲ್ಲ ಮಾರಿ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಹಾಕಕ್ಕೆ ಯಾವಾಗ ನಿಮಗೆ ಗುರ್ತಾಗ್ತೈತಲ್ಲ ರೀ, ಅವಾಗ ವೀಕ್ಷಕರೇ ನೀವು ಒಬ್ರು ಶಾನೆ ಇನ್ವೆಸ್ಟರ್ ಇದ್ರೆ ಅವಾಗ ಎಕ್ಸಿಟ್ ತೊಗೋಬೇಕು. ವೀಕ್ಷಕರೇ, ಪ್ಯಾನಿಕ್ ಫೇಸ್ನಾಗ ಸಿಕ್ಕಂಗೆ ತೊಗೋತಾರ, ನಾನು ಮಾರ್ಕೆಟ್ ನೋಡ್ಬೋದ, ಏರಾಕ ಸ್ಟಾರ್ಟ್ ಆಗ್ಬಿಡ್ತೈತಿ. ಏರಾಕ ಸ್ಟಾರ್ಟ್ ಆಗೋಣ ವೀಕ್ಷಕರೇ, ನೆಕ್ಸ್ಟ್ ಏನು ಬರ್ತೈತೆ ಅಂತ ತಿಳ್ಕೊರಿ. ನೆಕ್ಸ್ಟ್ ಬರ್ತೈತಿ, ಈಗ ನಾ ಬುಲ್ಲಿಶ್ ಹೇಳೀನಿ, ಬೇರಿಶ್ನಾಗನು ಮೂರು ಫೇಸ್ ಇರ್ತಾವ. ಅದ್ರಾಗ ಬೇರಿಶ್ನಾಗ ಏನಿರ್ತೈತೆ ಅಂತಂದ್ರೆ ಅಕಾಮ್ಯುಲೇಷನ್ ಫೇಸ್ ಅನ್ನಿಲ್ಲ ರೀ, ಇದು ಸೇಮ್ ಡಿಸ್ಟ್ರಿಬ್ಯೂಷನ್ ಫೇಸ್ ಅಂತೀವಿ. ವೀಕ್ಷಕರೇ, ಯಾವಾಗ ಸ್ಟಾಕ್ ಮಾರ್ಕೆಟ್ನಾಗ ಪ್ಯಾನಿಕ್ ಚಾಲು ಆಗ್ತೈತಲ್ಲ ರೀ, ಬುಲ್ ಮಾರ್ಕೆಟ್ನಾಗ ಇದ್ದಾಗ ಹೇಳಿನಿ ನಿಮಗೆ, ಸಿಕ್ಕಂಗೆ ಎಲ್ಲರೂ ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಿಕ್ಕಾಗ ಎಲ್ಲರೂ ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ ಅಲ್ಲಿ F I's D I's ಏನು ತೊಗೊಂಡ್ ಕುಂತಿರ್ತಾರಲ್ಲ ರೀ ಅಕೊಮ್ಯುಲೇಷನ್ ಫೇಸ್ನಾಗ ಸೈಡ್ ಇದ್ದಾಗ, ಅವ್ರು ಅಲ್ಲಿ ಮಾರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿರಿ ಮಾರ್ಕೆಟ್ನಾಗ, ಮಾರ್ಕೆಟ್ ಏರಿತ, ಮಾರ್ಕೆಟ್ ಏರಾನ ಅಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಡಿ ಐಸ್ ಎಫ್ ಐಸ್ ಎಲ್ಲ ದೊಡ್ಡ ದೊಡ್ಡ ಇನ್ವೆಸ್ಟರ್ ತಮ್ಮ ಎಲ್ಲ ಕ್ವಾಂಟಿಟಿಗಳನ್ನು ಮಾರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕ್ವಾಂಟಿಟಿಗಳನ್ನು ಮಾರಕ್ಕೆ ಸ್ಟಾರ್ಟ್ ಮಾಡ್ತಾರಲ್ಲ ರೀ, ಅದಕ್ಕೆ ಏನಂತೇವೆ ಅಂತಂದ್ರೆ ನಾವು ಡಿಸ್ಟ್ರಿಬ್ಯೂಷನ್ ಫೇಸ್ ಅಂತೀವಿ. ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಸ್ಟಾಕ್ಗಳು. ಅವಾಗ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ ಬೀಳ್ತೈತಿ. ವೀಕ್ಷಕರೇ, ಇದೇ ಥರ ಸೈಕಲ್ ಸ್ಟಾರ್ಟ್ ಆಗ್ತೈತಿ. ಮತ್ತು ಡಿಸ್ಟ್ರಿಬ್ಯೂಟ್ ಆಗಾನ ಮತ್ತು ವೀಕ್ಷಕರೇ ಪಬ್ಲಿಕನ್ನು ಗುರ್ತಾಗ್ತೈತಿ, ಹೌದಪ್ಪ ಡಿಸ್ಟ್ರಿಬ್ಯೂಟ್ ಮಾಡತ್ತಾರ ಎಲ್ಲರೂ, ಸ್ಟಾಕ್ ಮಾರ್ಕೆಟ್ ಬೀಳತೈತೆ ಅಂತ. ಅನಾನ ಯಾವಾಗ ಎಲ್ಲರೂ ಅಂತಾರೆ ಹೌದು ಮಾರ್ಕೆಟ್ ಬೀಳತೈತಿ, ಅನಾನ ಏನು ಮಾಡೋಣ ನಮ್ಮದು ಸ್ಟಾಕ್ಗಳನ್ನ ಮಾರೋಣ ಅಂತಾರೆ. ಆಮ್ಯಾಗ ಸ್ವಲ್ಪ ಸ್ಟಾಕ್ ಮಾರ್ಬಿಡ್ತಾರೆ ಫಿಫ್ಟಿ ಪರ್ಸೆಂಟ್. ಮತ್ತು ಅವಾಗ ಬೇರಿಶ್ನಾಗ ಪ್ಯಾನಿಕ್ ಬರ್ತೈತಿ ಫೇಸ. ಪ್ಯಾನಿಕ್ ಫೇಸ್ ಬರೋಣ ವೀಕ್ಷಕರೇ, ಸ್ವಲ್ಪ ಏನು ಮಾರಿರ್ತಾರಲ್ಲ ರೀ ಮೊದಲ, ಅದ ಎಲ್ಲಾನ ಮಾರ್ಬಿಡ್ತಾರೆ. ಈ ಥರ ವೀಕ್ಷಕರೇ ವೀಕ್ಷಕರೇ ಫಸ್ಟ್ ಬಾಯಿಂಗ್ ಸ್ಟಾರ್ಟ್ ಆಗ್ತೈತಿ, ಒಮ್ಮೆಲೆ ಪಬ್ಲಿಕ್ಗಳು ಗುರ್ತಾಗ್ತೈತಿ ಮಾರ್ಕೆಟ್ ಚಲೋ ಐತಂತ. ಅನಾನ ಪಬ್ಲಿಕ್ದವ್ರು ಎಲ್ಲ ಸ್ಟಾಕ್ಗಳನ್ನು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಪಬ್ಲಿಕ್ ಸ್ಟಾಕ್ಗಳನ್ನು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ ಮಾರ್ಕೆಟನ್ನು ಪಾಸಿಟಿವ್ನ ರಿಯಾಕ್ಷನ್ ಕೊಡ್ತಿರ್ತೈತಿ. ಅನಾನ ಅವ್ರಿಗೆ ಮತ್ತೊಂದಿಟ್ಟು ಸ್ವಲ್ಪ ಧೈರ್ಯ ಬರ್ತೈತಿ, ಪ್ಯಾನಿಕ್ನ್ಯಾಗ ಮತ್ತೆ ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಪ್ಯಾನಿಕ್ನಾಗ ಮತ್ತೇನು ಬಾಯ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಅವಾಗ ಯಾರು ಅಕಾಮಿಡೇಷನ್ ಫೇಸ್ನಾಗ ತೊಗೊಂಡಿರ್ತಾರಲ್ಲ ರೀ ಸ್ಟಾಕ್ಗಳನ್ನು, ಡಿ ಐ ಎಸ್ ಆಗಲಿ ಎಫ್ ಐ ಎಸ್ ಆಗಲಿ, ಅವ್ರು ಅವಾಗ ಮಾರಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಮಾರಕ್ಕೆ ಸ್ಟಾರ್ಟ್ ಆಗೋಣ ಅದಕ್ಕೆ ಏನಂತೇವೆ ಅಂದ್ರೆ ನಾವು ಡಿಸ್ಟ್ರಿಬ್ಯೂಷನ್ ಫೇಸ್ ಅಂತೀವಿ. ಡಿಸ್ಟ್ರಿಬ್ಯೂಷನ್ ಫೇಸ್ನಾಗ ಸ್ವಲ್ಪ ಮಾರ್ಕೆಟ್ ಕೆಳಗೆ ಬರ್ತೈತಿ. ಅದು ಮಾರ್ಕೆಟ್ ಕೆಳಗೆ ಬಂದಿದ್ದು ನೋಡಿ ಇದು ರಿಟೇಲ್ ಇನ್ವೆಸ್ಟರ್ಸ್ಗೆ ಅಂಜಿಕೆ ಬರ್ತೈತಿ. ಅವ್ರು ತಮ್ಮದ ಪೋರ್ಟ್ಫೋಲಿಯೋದ ಫಿಫ್ಟಿ ಪರ್ಸೆಂಟ್ ಸ್ಟಾಕ್ಗಳನ್ನು ಮಾರ್ತಾರೆ. ಅದಕ್ಕೆ ಏನಂತೀವಿ ಅಂದ್ರೆ ಮತ್ತು ನಾವು ಪಬ್ಲಿಕ್ ಪಾರ್ಟಿಸಿಪೆಂಟ್ ಮಾಡ್ತಾರೆ ಬೇರ್ ಮಾರ್ಕೆಟ್ನಾಗ. ಆಮ್ಯಾಗ ವೀಕ್ಷಕರೇ ಅಂದ್ರೂ ಮಾರ್ಕೆಟ್ ನಿಲ್ಲಂಗಿಲ್ಲ, ಅಂದ್ರೂ ಬೆಳಕ್ಕೆ ಸ್ಟಾರ್ಟ್ ಆಗ್ತೈತಿ. ಅವಾಗ ಪ್ಯಾನಿಕ್ ಸ್ಟಾರ್ಟ್ ಆಗ್ತೈತಿ. ಪ್ಯಾನಿಕ್ ಸ್ಟಾರ್ಟ್ ಆಗೋಣ ಏನು ರಿಟೇಲ್ ಇನ್ವೆಸ್ಟರ್ ಫಿಫ್ಟಿ ಪರ್ಸೆಂಟ್ ಸ್ಟಾಕ್ಗಳನ್ನು ಮಾರಿರ್ತಾನಲ್ಲ ರೀ, ಅವ ಎಲ್ಲಾನ ಮಾರಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅವಾಗ ಬೇರ್ ಮಾರ್ಕೆಟ್ ಸ್ಟಾರ್ಟ್ ಆಗ್ತೈತಿ. ತಿಳಿತ್ರಿ ವೀಕ್ಷಕರೇ, ಈ ಥರ ವೀಕ್ಷಕರೇ ಮಾರ್ಕೆಟದ ಫೇಸಸ್ ಇರ್ತಾವೆ. ಭಾಳ ಕಾಂಪ್ಲಿಕೇಟೆಡ್ ಐತಿ, ಬಟ್ ವೀಕ್ಷಕರೇ ಎರಡು ಮೂರು ಸಲ ತಿಳ್ಕೊರಿ ಅಂದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತೈತಿ. ಮತ್ತು ವೀಕ್ಷಕರೇ ಈಗ ನಾಲ್ಕನೇ ರೂಲನ್ನು ತಿಳ್ಕೊಳ್ಳೋಣ ನೋಡ್ರಿ. ನಾಲ್ಕನೇ ರೂಲ್ ಏನಂತಂದ್ರೆ ವೀಕ್ಷಕರೇ, indices must confirm each other. Indices ಅಂತಂದ್ರೆ ವೀಕ್ಷಕರೇ, ಈಗ ನಮ್ಮ ಇಂಡಿಯಾನಾಗ ನಿಫ್ಟಿ ಐತಿ, ಬ್ಯಾಂಕ್ ನಿಫ್ಟಿ ಐತಿ, ಸೆನ್ಸೆಕ್ಸ್ ಐತಿ. ಈಗ ನಿಫ್ಟಿ ಏರಾತೈತೆ, ಬ್ಯಾಂಕ್ ನಿಫ್ಟಿ ಏರ್ವತ್ತಂದ್ರೆ ಅಲ್ಲಿ ಏನರೇ ಫಾಲ್ಟ್ ಐತಿ ಅನ್ಬೇಕು ನಾವು.
ವೀಕ್ಷಕರೇ, ನಿಫ್ಟಿನೂ ಇರಾತೈತಿ, ಬ್ಯಾಂಕ್ ನಿಫ್ಟಿನೂ ಇರಾತೈತಿ, ಸೆನ್ಸೆಕ್ಸು ಇರಾತೈತಿ, ಮೂರು ಇಂಡೆಕ್ಸ್ ಇರಾತೈತಿ ಅಂದ್ರೆ ಬುಲ್ಲಿಶ್ ಅನ್ ಐತೆ ಅನ್ಬೋದು. ಬಟ್ ನಿಫ್ಟಿ ಅಷ್ಟೇ ಇರಾತೈತಿ, ಬ್ಯಾಂಕ್ ನಿಫ್ಟಿನೂ ಇರುವತ್ತ, ಸೆನ್ಸೆಕ್ಸು ಇರುವತ್ತ ಅಂತಂದ್ರೆ ಏನು ಆಗ್ತೈತೆ ಅಂದ್ರೆ ಇದು ಯಾಕೋ ಇರಾತೈತಿ ಖರೆ, ಅದಕ್ಕೆ ಸ್ಟ್ರಾಂಗ್ ಏನೂ ರೀಸನ್ ಇಲ್ಲ, ಇದು ಕರೆಕ್ಟ್ ಕನ್ಫರ್ಮೇಷನ್ ಇಲ್ಲ, ಇದು ಬುಲ್ ಮಾರ್ಕೆಟ್ ಐತೆ ಏನಿಲ್ಲ ಅಂತ ನಮಗೆ ಗೊತ್ತಾಗ್ತೈತಿ. ನಾನು ವೀಕ್ಷಕರೇ, ಎಲ್ಲ ಇಂಡೆಕ್ಸ್ಗಳು ಕನ್ಫರ್ಮ್ ಮಾಡ್ಕೋತಾವ ನೋಡ್ರಿ ವೀಕ್ಷಕರೇ. ಇದು ಮೇನ್ ರೂಲ್ನಾಗನ ನಿಮಗೆ ಗೊತ್ತಾಗ್ತೈತಿ. ನಾಲ್ಕನೇ ರೂಲ್ದ ಏನು ನಾ ಓದಿನಿಲ್ಲ, ಅದ್ರಾಗ ನಿಮಗೆ ಗೊತ್ತಾಗ್ತೈತಿ. ನಾಲ್ಕನೇ ರೂಲ್ ನೋಡ್ರಿ, indices must confirm each other. ಎಲ್ಲ ಕನ್ಫರ್ಮ್ ಮಾಡಿನ ಹೋಗ್ತಾವ. ನಿಫ್ಟಿನೂ ಏರಿತಂದ್ರೆ ಬ್ಯಾಂಕ್ ನಿಫ್ಟಿನೂ ಇರ್ತೈತಿ, ಬ್ಯಾಂಕ್ ನಿಫ್ಟಿ ಏರಿದ್ರೆ ಸೆನ್ಸೆಕ್ಸು ಇರ್ತೈತಿ. ಯಾವುದ್ರೆ ಒಂದು ಇರತೈತಿ, ಬೇರೆ ಯಾವ ಇಂಡೆಕ್ಸ್ ಇರವಲ್ದು ಅಂದ್ರೆ ಇದು ಡೇಂಜರ್, ನೀವು ತಿಳ್ಕೊಬೇಕು ವೀಕ್ಷಕರೇ. ಮತ್ತು ವೀಕ್ಷಕರೇ, ಐದನೇ ರೂಲ್ ಏನಂತಂದ್ರೆ volume must confirm their cycles. Volume ಅಂತಂದ್ರೆ ವೀಕ್ಷಕರೇ, ಈಗ ಅಪ್ ಟ್ರೆಂಡ್ನಾಗ ಐತಿ, ವಾಲ್ಯೂಮ್ ಇರತೈತೆ ಅಂತಂದ್ರೆ ಬುಲ್ಲಿಶ್ ಐತೆ ಅನ್ನೋದು. ವೀಕ್ಷಕರೇ, ಅಪ್ ಟ್ರೆಂಡ್ನಾಗಿಂದ ಡೌನ್ ಟ್ರೆಂಡ್ನಾಗ ಬರುತ್ತೆ ಒಂದು ವಾಲ್ಯೂಮ್ ಅಷ್ಟು ಏರ್ ವಾಲ್ಯೂ ಬರೀ ಕಡಿಮೆ ತೋರ್ಸತ್ತಾವ ಅಂತಂದ್ರೆ ಇಲ್ಲಿ ನಮಗೇನು ಗೊತ್ತಾಗ್ತೈತಿ, ಇದೇನು ಡೌನ್ ಟ್ರೆಂಡ್ ಟೆಂಪರವರಿ ಐತಂತ ಗೊತ್ತಾಗ್ತೈತಿ. ಅಥವಾ ಡೌನ್ ಟ್ರೆಂಡ್ ಐತಿ, ಮಾರ್ಕೆಟ್ ವಾಲ್ಯೂಮ್ ಹೆಚ್ಚಿದಾವ ಮತ್ತು ಒಮ್ಮೆ ಡೌನ್ ಟ್ರೆಂಡಿಂದ ಮಾರ್ಕೆಟ್ ಇರತೈತಿ, ಬಟ್ ಅಲ್ಲಿ ವಾಲ್ಯೂಮ್ ಹೆಚ್ಚು ಕಾಣವಲ್ದು ಅಂತ ನಮಗೆ ಗೊತ್ತಾದ್ರೆ ನಮಗೇನು ಗೊತ್ತಾಗ್ತೈತೆ ಅಂದ್ರೆ ಇದು ಡೌನ್ ಟ್ರೆಂಡ್ನಾಗ ಐತಿ, ಈಗ ಸ್ವಲ್ಪ ಶಾರ್ಟ್ ಟರ್ಮ್ನಾಗ ಇರತೈತಿ ಅಂತ ನಮ್ಗೆ ಗೊತ್ತಾಗ್ತೈತಿ. ವಾಲ್ಯೂಮ್ ಇಂಡಿಕೇಟರನ್ನು ಯೂಸ್ ಮಾಡಿನೂ ನೀವು ಕನ್ಫರ್ಮ್ ಮಾಡ್ಬೋದು. ನೋಡ್ಬೋದು, volume must confirm their cycles. ವೀಕ್ಷಕರೇ, ಆರನೇ ರೂಲ್ ಏನಂತಂದ್ರೆ trend persist until there is a clear reversal. Trend ಯಾವಾಗೂ ಏರ್ಕೊಂಡು ಹೋಗ್ತೈತಿ. ಈಗ ಸ್ಟಾಕ್ ಮಾರ್ಕೆಟ್ನಾಗ ನಿಫ್ಟಿ ಅಪ್ ಟ್ರೆಂಡ್ನಾಗ ಐತೆ ಅಂತ ತಿಳ್ಕೊರಿ, ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂಡು ಮ್ಯಾಕ್ ಹೋತೈತೆ ಅಂತ ತಿಳ್ಕೊರಿ ವೀಕ್ಷಕರೇ. ಹೈಯರ್ ಹೈ ಮಾಡ್ಕೊಂಡು ಮ್ಯಾಕ್ ಹೋತೈತೆ ಅಂದ್ರೆ ಕಂಟಿನ್ಯೂ ಏರ್ಕೊಂತಾನೆ ಹೋಗ್ತೈತಿ. ಅಪ್ ಟ್ರೆಂಡ್ನಾಗ ಇದ್ರೆ ಅಪ್ ಟ್ರೆಂಡ್ನಾಗನ ಹೋಗ್ತೈತಿ. ಒಂದು ಕ್ಲಿಯರ್ ರಿವರ್ಸಲ್ ನಿಮಗೆ ಕಂಡು ಬರೋ ತನಕ ಟ್ರೆಂಡ್ ವಿರುದ್ಧ ಹೋಗೋದಿಲ್ಲ. ಕ್ಲಿಯರ್ ರಿವರ್ಸಲ್ ಅಂತಂದ್ರೆ ನಿಮಗೆ ಗೊತ್ತೈತಿ, ಈಗ ಮಾರ್ಕೆಟ್ ಯಾವಾಗೂ ಹೈಯರ್ ಹೈ ಮತ್ತು ಹೈಯರ್ ಲೋ ಮಾಡ್ಕೊಂಡು ಮ್ಯಾಗ ಹೋಗ್ತಿರ್ತೈತಿ. ಅಲ್ಲಿ ಯಾವುದ್ರೆ ಡಬಲ್ ಟಾಪ್ ಬಾಟಮ್ ಕಾಣಿತ್ತಂತಂದ್ರೆ ಒಮ್ಮೆ ಬೀಳ್ಬೋದು. ಎಕ್ಸಾಂಪಲ್ ತಿಳ್ಕೊಬೋದು, ಎಸ್ ಬ್ಯಾಂಕ್ನಾಗ ಆತ ಅಪ್ ಟ್ರೆಂಡ್ನಾಗನೇ ಇತ್ತ, ಬಟ್ ಅಲ್ಲಿ ಡಬಲ್ ಟಾಪ್ ಆತ, ಒಮ್ಮೆ ಎಸ್ ಬ್ಯಾಂಕ್ ಇರ್ಬೋದು, ಮ್ಯಾಗಿಂದ ಕೆಳಗೆ ಬಂತ. ಮತ್ತು ವೀಕ್ಷಕರೇ, ಯಾವಾಗೂ ಟ್ರೆಂಡ್ದು ವಿರುದ್ಧ ಹೋಗೋದಿಲ್ಲ. ಯಾವಾಗೂ ಕ್ಲಿಯರ್ ರಿವರ್ಸಲ್ ಕಂಡು ಬರೋ ತನಕ ಅದ್ರದ ವಿರುದ್ಧ ಹೋಗೋದಿಲ್ಲ. ಅಪ್ ಟ್ರೆಂಡ್ ನಡ್ದೈತಂದ್ರೆ ಅಪ್ ಟ್ರೆಂಡ್ನಾಗನೇ ಇರ್ಬೇಕು, ಅದ್ರ ವಿರುದ್ಧ ಹೋಗೋದಿಲ್ಲ. ತಿಳಿತ್ರಿ ವೀಕ್ಷಕರೇ? ವೀಕ್ಷಕರೇ, ಇವ ಆ ರೂಲ್ಗಳಿದ್ದು ನಿಮಗೆ ಕ್ಲಿಯರ್ ತಿಳಿದೈತಂತ ಅನಿಸ್ತೈತಿ. ಏನ್ರೆ ಕ್ವಶನ್ ಇದ್ರೆ ಕೇಳ್ರಿ ಕಮೆಂಟ್ ಬಾಕ್ಸ್ನಾಗ, ಅದ್ರ ಬಗ್ಗೆ ಆನ್ಸರ್ ಮಾಡತ್ತೇನೆ ನಾ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತಲೂ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.